ನೋಡಿ, ಮುಂಚೆನೇ ನಾನಿಲ್ಲಿ ಅಕ್ಕಿನ ನೆನೆಸಿಟ್ಕೊಂಡಿದ್ದೀನಿ. ಎರಡು ದಿನದವರೆಗೂ ಅಕ್ಕಿನ ನೆನೆಸಿಡಬೇಕು. ನಾನಿಲ್ಲಿ ಎರಡು ಕಪ್ ಅಕ್ಕಿ ತೊಗೊಂಡಿದ್ದೀನಿ. ಎರಡು ಕಪ್ ಅಕ್ಕಿನ ನಾನು ಎರಡು ದಿನದವರೆಗೂ ನೆನೆಸಿಟ್ಕೊಂಡಿದ್ದೀನಿ. ನೋಡಿ, ಇದೇ ಕಪ್ಪಲ್ಲಿ ನಾನು ಎರಡು ಕಪ್ ಅಕ್ಕಿನ ನೆನೆಸಿಟ್ಕೊಂಡಿದ್ದೀನಿ. ಈಗ ಈ ನೆನೆದಿರೋ ಅಕ್ಕಿಯನ್ನು ನಾವು ಮಿಕ್ಸಿ ಮಾಡ್ಕೊಳ್ಬೇಕು. ಒಂದು ಮಿಕ್ಸಿ ಜಾರ್ಗೆ ನೆನೆದಿರೋ ಅಕ್ಕಿಯನ್ನು ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ ನಾನಿಲ್ಲಿ. ನಿಮಗೆ ಟೇಸ್ಟಿಗೆ ಅನುಗುಣವಾಗಿ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಹಾಗೆಯೇ ಇದಕ್ಕೆ ನಾನು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ರುಬ್ಕೋತಿದ್ದೀನಿ. ತುಂಬ ನೀರನ್ನು ಹಾಕಬೇಡಿ, ಸ್ವಲ್ಪ ನೀರು ಹಾಕಿಬಿಟ್ಟು ಮಿಕ್ಸಿ ಮಾಡಿಕೊಂಡ್ರೆ ಸಾಕು. ಈಗ ಹಿಟ್ಟು ರುಬ್ಬಿ ಆಯಿತು. ಹಿಟ್ಟನ್ನು ಸ್ಮೂತಾಗಿ ರುಬ್ಬಬೇಕು. ತುಂಬ ನೀರು ಹಾಕ್ಕೊಳ್ಳೋದು ಬೇಡ, ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡ್ರೆ ಸಾಕು. ಈಗ ರುಬ್ಬಿರೋ ಹಿಟ್ಟನ್ನು ನಾನು ಒಂದು ಬೌಲ್ಗೆ ಶಿಫ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಈ ಕನ್ಸಿಸ್ಟೆನ್ಸಿ ಇರಬೇಕು. ಈ ಕನ್ಸಿಸ್ಟೆನ್ಸಿಯಲ್ಲಿ ನೀವು ಹಿಟ್ಟನ್ನು ರುಬ್ಕೋಬೇಕಾಗತ್ತೆ. ಈಗಲೇ ರುಬ್ಬುವಾಗ ತುಂಬ ನೀರು ಹಾಕಿಬಿಟ್ರೆ ಆಮೇಲೆ ಹಿಟ್ಟು ಬೇಯಿಸುವಾಗ ಚೆನ್ನಾಗಾಗಲ್ಲ. ಸೊ ಹಾಗಾಗಿ ಬೆಳಗ್ಗೆ ಬೇಕಂದರೆ ನೀರನ್ನು ಹಾಕ್ಕೋಬಹುದು. ಈಗ ಈ ಹಿಟ್ಟಿಗೆ ನಾವು ಒಂದು ಪ್ಲೇಟನ್ನು ಮುಚ್ಚಿಬಿಟ್ಟು ಹಾಗೆ ಇಡೋಣ. ನೋಡಿ, ಇದು ನೆಕ್ಸ್ಟ್ ಡೇ ಹಿಟ್ಟು. ಸಂಡಿಗೆ ಮಾಡೋಗೆ ಹಿಟ್ಟು ಹೀಗೆ ಇರಬೇಕು, ಆಗ ಸಂಡಿಗೆ ತುಂಬ ಚೆನ್ನಾಗಾಗುತ್ತೆ. ಬೇಕೆಂದರೆ ಈ ಹಂತದಲ್ಲಿ ನಾವು ನೀರು ಕೂಡ ಹಾಕ್ಕೋಬೋದು. ನಾನು ಸ್ವಲ್ಪ ನೀರು ಹಾಕಿಬಿಟ್ಟು ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅದಕ್ಕಾಗಿಯೇ ರಾತ್ರಿ ನೀವು ತುಂಬ ನೀರು ಹಾಕಬಾರ್ದು, ಬೆಳಗ್ಗೆ ಬೇಕು ಅಂದರೆ ಮತ್ತೆ ನೀರನ್ನು ಸೇರಿಸ್ಕೋಬಹುದು. ಈಗ ನಾವಿದಕ್ಕೆ ಜೀರಿಗೆ ಮತ್ತು ಅಜ್ವಾನನ ಹಾಕ್ಕೊಳ್ಬೇಕು. ನಾನಿಲ್ಲಿ ಅರ್ಧ ಸ್ಪೂನಷ್ಟು ಜೀರಿಗೆ, ಅರ್ಧ ಸ್ಪೂನಷ್ಟು ಅಜ್ವಾನನ ಹಾಕ್ಕೊಂಡಿದ್ದೀನಿ. ಜೀರಿಗೆ ಮತ್ತು ಅಜ್ವಾನ ಚೆನ್ನಾಗಿ ಮಿಕ್ಸ್ ಆಗಬೇಕು ಹಿಟ್ಟಿನ ಜೊತೆಗೆ, ಹಾಗಾಗಿ ಚೆನ್ನಾಗಿ ಕೈಯಾಡ್ಕೊಳ್ಳಿ. ಜೀರಿಗೆ ಬದಲು ಕೆಲವರು ಜೀರಿಗೆ ಪುಡಿ ಕೂಡ ಹಾಕ್ತಾರೆ, ಬಟ್ ನಾನಿಲ್ಲಿ ಜೀರಿಗೆ ಹಾಕ್ಕೊಂಡಿದ್ದೀನಿ. ಯಾಕೆ ಅಂದರೆ ಸಂಡಿಗೆ ನಾವು ತಿನ್ನಬೇಕಾದ್ರೆ ಆ ಜೀರಿಗೆ ಕೂಡ ಸಿಕ್ಕರೆ ಬಾಯಿಗೆ ತುಂಬ ಟೇಸ್ಟಿಯಾಗಿರುತ್ತೆ. ನಂತರ ಒಂದು ಅಗಲವಾದ ಪಾತ್ರೆ ತಗೊಂಡು ಅದಕ್ಕೆ ನೀರು ಹಾಕಿ ಕುದಿಯಲು ಇಟ್ಟಿದ್ದೀನಿ. ನೀರು ಕುದೀತಿರುವಾಗ ಹಿಟ್ಟು ಹಾಕಿ ಕೈಯಾಡಿಸ್ತಾನೆ ಇರಬೇಕು. ಹಿಟ್ಟು ಗಂಟಾಗಬಾರ್ದು, ಆ ರೀತಿ ಕೈಯಾಡಿಸ್ತಾನೆ ಇರಬೇಕು. ಬೇಸಿಗೆಯಲ್ಲಿ ಈ ಥರ ಸಂಡಿಗೆ ಮಾಡೋದ್ರಿಂದ ಬಿಸಿಲಲ್ಲಿ ಚೆನ್ನಾಗಿ ಒಣಗುತ್ತೆ. ಚೆನ್ನಾಗಿ ಒಣಗಿದರೆ ಒಂದು ವರ್ಷದವರೆಗೂ ಹಾಳಾಗೋದಿಲ್ಲ. ಸೊ ಈಗ ಬೇಸಿಗೆ ಬಂತು, ನೀವು ಕೂಡ ಈ ಸಂಡಿಗೆ ಮಾಡಿ ನನಗೆ ಫೀಡ್ಬ್ಯಾಕ್ ಕೊಡ್ತೀರಾ ಅಲ್ವಾ?
ನೋಡಿ, ಈ ರೀತಿ ಹಿಟ್ಟು ಗಟ್ಟಿ ಆದಮೇಲೆ ಗ್ಯಾಸ್ ಆಫ್ ಮಾಡಿ. ಈಗ ಹಿಟ್ಟು ರೆಡಿಯಾಗಿದೆ. ಹಿಟ್ಟು ಚೆನ್ನಾಗಿ ಬೇಯಿಸಬೇಕು, ಇಲ್ಲ ಅಂದರೆ ಸಂಡಿಗೆ ತುಂಬ ದಿನ ಇರೋದಿಲ್ಲ. ಈಗ ನಾನಿಲ್ಲಿ ಒಂದು ದುಪ್ಪಟ್ಟನ ಹಾಸ್ಕೊಂಡಿದ್ದೀನಿ. ದುಪ್ಪಟ್ಟ ಮೇಲೆ ನಾನು ಒಂದು ಸ್ಪೂನಿಂದ ನಾನು ಒಂದು ಸ್ಪೂನಿನ ಸಹಾಯದಿಂದ ಸಂಡಿಗೆನ ಇಡ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಿಟ್ಟು ತಗೊಂಡು ಸ್ಪೂನಿಂದ ನೀವು ಹೀಗಿಡ್ತಾ ಹೋಗಿ. ನೋಡಿ, ಬೇಸಿಗೆಗಾಲದಲ್ಲಿ ನಾವು ಈ ಥರ ಸಂಡಿಗೆ ಹಪ್ಪಳ ಮಾಡೋದ್ರಿಂದ ಒಂದು ವರ್ಷದವರೆಗೂ ಇಟ್ಕೊಂಡು ತಿನ್ನಬಹುದು. ಈಗ ಬೇಸಿಗೆ ಸ್ಟಾರ್ಟ್ ಆಗಿದ್ರಿಂದ ನಿಮಗೆ ನಮ್ಮ ಚಾನಲ್ನಲ್ಲಿ ನೆಕ್ಸ್ಟ್ ಬೇರೆ ಬೇರೆ ಥರದ ಹಪ್ಪಳ ಸಂಡಿಗೆ ಎಲ್ಲ ಮಾಡೋದನ್ನು ತೋರಿಸ್ತೀವಿ. ಸೊ ನಮ್ಮ ಚಾನಲ್ನ ಹೀಗೆ ನೋಡ್ತಾ ಇರಿ. ನೋಡಿ, ಇಲ್ಲಿ ನಾನು ಶಾವಿಗೆ ಸಂಡಿಗೆ ಅಂತ ಹೇಳ್ತಾರಲ್ಲ, ಅದನ್ನು ಕೂಡ ಮಾಡಿದ್ದೀನಿ. ಇದು ಹೇಗೆ ಮಾಡೋದು ಅಂತ ಹೇಳಿ ನಿಮಗೆ ನೆಕ್ಸ್ಟ್ ಬರೋ ವಿಡಿಯೋಗಳಲ್ಲಿ ಶೇರ್ ಮಾಡ್ತೀನಿ. ನಾನು ಸಂಡಿಗೆ ಮಾಡುವಾಗ ಜೇನು ಕೂಡ ಸಂಡಿಗೆ ಇಟ್ಟಿದ್ದಾಳೆ ನೋಡಿ ಇಲ್ಲಿ. ಇದು ನೆಕ್ಸ್ಟ್ ಡೇ ಒಣಗಿರೋ ಸಂಡಿಗೆ. ಇಲ್ಲಿ ತುಂಬ ಬಿಸಿಲಿರೋದ್ರಿಂದ ಒಂದೇ ದಿನ ಒಣಗಿಸಿದ್ರೆ ಸಾಕಾಗುತ್ತೆ. ಬಟ್ ನೀವೆಲ್ಲ ಬಿಸಿಲು ನೋಡಿಕೊಂಡು ಒಂದು ದಿನ ಅಥವಾ ಎರಡು ದಿನ ಒಣಗಿಸ್ಬೇಕಾಗತ್ತೆ. ನಾನಿಲ್ಲಿ ಫುಲ್ ಒಣಗಿರೋದ್ರಿಂದ ಮತ್ತೆ ಆ ದುಪ್ಪಟ್ಟನ ಅರ್ಧ ಭಾಗದಲ್ಲಿ ಮಡಚಿ ಅದಕ್ಕೆ ನಾನು ನೀರನ್ನು ಹಾಕ್ತಾಯಿದ್ದೀನಿ ಈ ಸಂಡಿಗೆನ ಬಿಡಿಸ್ಲಿಕ್ಕೋಸ್ಕರ. ಈಗ ನಾವು ಆ ದುಪ್ಪಟ್ಟನ ಹಿಂದ್ಗಡೆ ಭಾಗದಲ್ಲಿ ಮತ್ತು ನೀರನ್ನು ಚಿಮುಕಿಸ್ಬಿಟ್ಟು ಆ ಸಂಡಿಗೆನ ಬಿಡಿಸ್ಕೊಳ್ಳೋಣ. ಆ ದುಪ್ಪಟ್ಟ ಹಿಂದ್ಗಡೆ ನೀರು ಚಿಮ್ಸಿದ ಮೇಲೆ ಹತ್ತು ಹತ್ತರಿಂದ ಹದಿನೈದು ನಿಮಿಷ ಬಿಟ್ಟಿದ್ರೆ ಸಾಕು, ಸಂಡಿಗೆ ತಂತಾನಾಗೆ ಬರುತ್ತೆ. ನೋಡಿ, ಇಲ್ಲಿ ಸಂಡಿಗೆನ ನಾವು ಈಸಿಯಾಗಿ ತೆಕ್ಕೋಬಹುದು. ಈಗ ಒಂದೊಂದಾಗಿ ನಾನು ಎಲ್ಲ ಸಂಡಿಗೆನೂ ಕೂಡ ಬಿಡಿಸ್ಬಿಟ್ಟು ಮತ್ತೆ ನಾನು ಒಂದಿನ ಪೂರ್ತಿ ಬಿಸಿಲಲ್ಲಿ ಒಣಗ್ಸೋಕ್ಕೆ ಇಡ್ತೀನಿ. ನೋಡಿ, ಇದು ಫುಲ್ ಬಿಸಿಲಲ್ಲಿ ನಾನು ಒಣಗಿಸಿಟ್ಟಿರೋ ಸಂಡಿಗೆ. ಇದು ತುಂಬಾ ಚೆನ್ನಾಗಾಗಿತ್ತು. ಈಗ ನಾನು ಇದನ್ನು ಕರಿದು ಬಿಟ್ಟು ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಿಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಈ ಬಟ್ಟು ಸಂಡಿಗೆ ಜೊತೆಗೆ ನಾನು ಚಕ್ಲಿ ಸಂಡಿಗೆ ಹಾಗೆಯೇ ಶಾವಿಗೆ ಸಂಡಿಗೆ ಅಂತ ಹೇಳ್ತಾರಲ್ಲ, ಅದನ್ನು ಕೂಡ ಮಾಡಿದ್ದೆ. ಅವುಗಳನ್ನು ನಾನು ನೆಕ್ಸ್ಟ್ ಬರೋ ವಿಡಿಯೋಗಳಲ್ಲಿ ಶೇರ್ ಮಾಡ್ತೀನಿ. ನೋಡಿ, ಬಟ್ ಸಂಡಿಗೆ ಕರೆದ ತಕ್ಷಣ ಹೇಗೆ ಅರಳಿದೆ, ಬಾಯಲ್ಲಿಟ್ಟರೆ ಫುಲ್ ಕರಗಬೇಕು, ಆ ಥರ ತುಂಬಾ ಚೆನ್ನಾಗಾಗಿತ್ತು.
ಓಕೆ, ಈ ಸಂಡಿಗೆ ವಿಡಿಯೋ ಹೇಗನ್ನಿಸ್ತು ಅಂತ ಹೇಳಿ ಮರಿದೇನೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಇನ್ನೂ ಆದರೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನೀವು ಒಂದ್ಸರಿ ಬೆಲ್ ಬಟನ್ ಕ್ಲಿಕ್ ಮಾಡಿದರೆ ಸಾಕು, ನಮ್ಮ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬೇಗನೆ ತಲುಪುತ್ತೆ. ಓಕೆ, ಹಾಗಾದರೆ ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.